ಇಬ್ಬರು ಗಂಡ ಹೆಂಡತಿ ಇದ್ರು. ಬಹಳ ಸುಂದರವಾಗಿರೋ ಬದುಕು. ನಾನು ಬಡವ ನೀನು ಬಡವಿ ಅಂತ ಹೇಳಿ ಇದ್ದ ಗುಡಿಸಲ್ನೇ ಅರಮನೆ ಮಾಡಿಕೊಂಡು ಯಾವ ದುಃಖಗಳಿರಲಾರ್ದ, ದುಮ್ಮಾನಗಳಿರಲಾರ್ದ, ನಿನಗೆ ನಾನು ನನಗೆ ಪವಿತ್ರವಾಗಿರ್ತಕ್ಕಂಥ ಭಾವ ಇರ್ತಿತ್ತು. ಕಾಯಕವನ್ನ ದೇವರು ಅಂತ ನಂಬಿದ್ರು. ದುಡಿದು ಉಣ್ಣೋರು, ದುಡಿದು ಉಣಿಸೋರು ಅವರೇ ನಮ್ಮ ಶರಣರು. ನೆನಪಿಟ್ಟುಕೊಳ್ರಿ, ಗಂಡ ಹೆಂಡತಿ ಅವ್ರಿಗೊಬ್ಬ ಮಗ, ಇಂತಹ ಅಪರೂಪವಾದ ಬದುಕನ್ನು ಬದುಕ್ತಿದ್ರು. ಇವ ಆ ಬದುಕಿಗೆ ಏನಂತ ಹೇಳೋದು, ಆ ಬದುಕಿಗೆ ಏನಂತ ಹೇಳೋದು? ಅಲ್ಲಿ ಎಲ್ಲಿ ದುಃಖ ಇಲ್ಲ, ಇವ ಜಗಳಿಲ್ಲ, ಹೊಡೆದಾಟಿಲ್ಲ, ಏನೂ ಇಲ್ಲ. ಅಲ್ಲಿ ಬರೀ ಆನಂದ ತುಂಬಿತ್ತು. ಯಾಕಂದ್ರೆ ಅದು ಪರಿಪೂರ್ಣವಾಗಿರೋ ಬದುಕು ಅವರದಾಗಿತ್ತು. ಲಕ್ಷ ಕೊಟ್ಟು ಕೇಳಬೇಕು. ದುಡಿಯೋರು ದುಡಿಯೋರು ಇಬ್ಬರು ಗಂಡ ಹೆಂಡತಿ ಇದ್ರಂತ ಲಕ್ಷ ಕೊಟ್ಟು ಕೇಳ್ರಿ. ಏ ತಮ್ಮ, ಇಬ್ಬರು ಗಂಡ ಹೆಂಡತಿ ಇದ್ರಂತ. ಅವ ಗಂಡ ಹಿಂಗಿದ್ದೇವ ಕೇಳಬ್ಯಾಡ್ರಿ ನಮ್ಮ ಅವ್ಗೊಡ್ರ. ಗಂಡ ಹೆಂಗಿದ್ದ ಅಂತಂದ್ರೆ ಒಂದು ದಿವಸ ಮನೆಯಿಂದ ಹೊರಗೆ ಹೋಗಿ ದಗದ ಮಾಡಕ್ಕೆ ಹೋದವಲ್ಲ. ಊರೊಳಗೆ ನೀರಿನ ಕೊರತೆ ಇತ್ತು. ನೀರಿನ ಕೊರತೆ ಇದ್ದ ಕಾಲದೊಳಗೆ ಅವ್ರು ಏನು ಮಾಡ್ತಾ ಇದ್ರಪ್ಪ ಅಂದ್ರೆ, ಲಕ್ಷ ಕೊಟ್ಟು ಕೇಳ್ಬೇಕು ತಾಯಿ. ನೀರಿನ ಕೊರತೆ ಇತ್ತು. ನೀರು ಕೊರತೆ ಇದ್ದಾಗ ಹೆಣ್ಮಗಳಿದ್ದಕ್ಕಿ ಮನ್ಯಾಗ ನಾಲ್ಕು ದನಗಳಿದ್ದು, ದನಗಳಿಗೆ ನೀರು ಕುಡಿಸ್ಬೇಕಂದ್ರು ಆಕಿ ಹೆಣ್ಮಗಳ ಹೋಗ್ಬೇಕಾಗಿತ್ತು. ನೆನಪಿಟ್ಟುಕೊಳ್ರಿ, ಹೆಣ್ಮಗಳು ಇಷ್ಟು ರೋಷಿ ಹೋಗಿದ್ದಳು. ಗಂಡ ಒಂದು ಚರಿಗೆ ನೀರು ತರವಲ್ಲ, ಒಂದು ಕೊಡ ನೀರು ತರವಲ್ಲ, ಇವನ ಕಟ್ಕೊಂಡು ಯಾಕಾರೆ ನಾವು ಬದುಕಬೇಕು ಅಂತ ಇಷ್ಟು ಹೋಗ್ರಿ ಒಂದು ಕೊಡ ನೀರು ತಗೊಂಡು ಬರ್ರಿ ಅಂತಂದ್ರೆ ಲಕ್ಷ ಕೊಟ್ಟು ಕೇಳ್ರಿ. ಅವ ಹೇಳವ, ನೀ ನೀರು ತಗೊಂಡು ಬಾ ಅಂತಂದ್ರೆ ನಾ ಮನಿನ ಬಿಟ್ಟು ಹೋಗ್ತೇನೆ. ನಾವು ಹೆಣ್ಮಗಳು ಸ್ವಲ್ಪ ಅಂಜಿಕೆ ಸ್ವಭಾವದಕ್ಕೆ, ಗಂಡನ ಬಿಟ್ಟರೆ ಬದುಕು ಎಲ್ಲಿದು? ಹೆಣ್ಮಗಳು ವಿಚಾರ ಮಾಡಿದಳು, ನನ್ನ ಗಂಡ ನನ್ನ ಮನೆಯೊಳಗಿದ್ರೆ ಚಂದ ಅಂತ ಹೇಳಿ ನುಂಗಿ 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 ಅವ್ವ ಗಂಡ ಏನೋ ಒಂದು ಬಗೆಸಿ ಕೆಲಸ ಮಾಡ್ತಿದ್ದಿಲ್ಲ. ಹೆಣ್ಮಗಳದನ್ನೆಲ್ಲ ನುಂಗಿ ಸುಮ್ಮಿದ್ದಳು. ಒಂದು ದಿವಸ ಹೆಣ್ಮಗಳಿಗೆ ಬೇಸರ ಆಗಿಬಿಡ್ತು, ಬೇಜಾರಾಗಿಬಿಡ್ತು. ಅಂದಳಕಿ, ಹೋಗ್ರಿ ಇವತ್ತರೆ ಒಂದು ಕೊಡ ನೀರು ತೊಗೊಂಡು ಬರ್ರಿ ಅಂದಳಕಿ. ದನಗಳಿಗೆ ನೀರು ಕುಡಿತಾವು, ಎರಡೆರಡು ಕೊಡದ ಗಟ್ಲೆ ಹೋಗಿರಿ ಕುಡಿದು ಬರ್ರಿ, ಕುಡಿದು ಬರ್ರಿ ಅಂತಂದು ತೊಗೊಂಡು ಬರ್ರಿ ಅಂತಂದಾಗ ಅವ ಅಂದ, ನೋಡು ನೋಡು ಇನ್ನು ಭಾಳ ನೀರು ತೊಗೊಂಡು ಬಾ, ನೀರು ತೊಗೊಂಡು ಬಾ ಅನ್ನಕತ್ತಿ ಅಂದ ಬಳಕ ಇನ್ನು ಮನಿನ ಬಿಟ್ಟು ಹೋಗ್ತಾನೆ. ಹೆಣ್ಮಗಳು ಅಂದಳು, ಇದು ಎದು ಹೆಂಗೆ ಮನೆ ಬಿಟ್ಟು ಹೋಗ್ತಂದ್ಳಾಕಿ, ನೋಡರ್ಬೇಕಲ್ಲ ಅಂದ ಆಕಿ. ಹೋಗ್ರಿ ಮನೆ ಬಿಟ್ಟು ಅಂದಳಾಕಿ. ಒಮ್ಮೆ ಗಟ್ಟಿ ಧೈರ್ಯ ಮಾಡಿದಳು, ಕಿತ್ತೂರಾಣಿ ಚೆನ್ನಮ್ಮನಿಗೆ ತೆಕೆನು. ಹೋಗ್ರಿ ಮನೆ ಬಿಟ್ಟು ಅಂದಳು. ಹೋಗ್ರಿ ಮನೆ ಬಿಟ್ರ ನೀವು ಅಂದ, ನೋಡ್ ಕರೆ ಕರೆ ಹೋಗ್ತಾನು, ಸುಳ್ಳ ಕರೆ ಒಂದಿರ್ತೈತಲ್ಲ, ಹೋಗೋ ಅಂದಳಾಕಿ. ಏನ್ರಿ ಅವಾಗ ಎಷ್ಟು ಹೆಣ್ಮಗಳು ಮದುವೆ ಆಗಿ ಎಷ್ಟು ವರ್ಷ ಆತು, ಒಂದಿಷ್ಟು ಒಂದು ಕೊಡ ನೀರು ತರೋದಿಲ್ಲ, ಏನಿಲ್ಲ, ಒಂದಿಷ್ಟು ಒಂದು ಮೇವು ತರೋದಿಲ್ಲ, ಒಂದಿಷ್ಟು ಎಮ್ಮಿ ಹಿಂಡ್ಕೋದಿಲ್ಲ, ಏನೂ ಮಾಡೋದಿಲ್ಲ, ನೀನು ಇಟ್ಕೊಂಡು ಏನು ಮಾಡೋದು ನಡಿ ಅಂದಳಾಕಿ. ಅವಂದ ಹೋಗ್ತಾನ ತಂದ, ಹೋಗೋ ಅಂದಳಾಕಿ. ಹೋಗುತ್ತನು ಅಂತ ಏನು ಬಾಗಲು ಹೊರಸಲ್ನಾಗ ಹೊರಗೆ ಹೋಗಿದ್ದೇವ, ಒಂದು 10 ಹೆಜ್ಜೆ ನಡೆದ ಅಂದವ, ಮುಂದೆ ಬಸ್ತಾನೆ ಹೆಂಗೆ ಅಂದವ.
ನಮಗ್ಯಾರ ಹಾಕವ್ರು ಊಟಕ್ಕೆ, ನಮಗ್ಯಾರ ಹಾಕವ್ರು. ಅವ ಅಂದ, ಹೊಡೆದ್ರ ಹೊಡಿ ಒಳಕ್ಕ, ಬಡದ್ರ ಬಡಿ ಒಳಕ್ಕ, ಆಕೆ ಪಾದ ಗತಿ ಅಂತ ಮತ್ತೆ ಬಾಕಲ ಬಡ್ದ ಇವ ಮನೆಗೆ. ಮತ್ತೆ ಮನೆಗೆ ಹೋಗಿ ವಾಪಸ್ ಹೋಗಿ ಬಾಕಲ ಬಡ್ದ, ಹೆಂಡತಿ ಬಾಕಲ ತೆಗೆದ, ಯಾರು ನೀವು ಅಂದಳಕ್ಕಿ. ನಾನು ಇನ್ನ ಗಂಡ ಅಂದ. ಹಂಗಾದ್ರೆ ತಗೋ ಕೊಡ ಅಂದಳಕ್ಕಿ. ಏನಂದಳವ? ತಗೋ ಕೊಡ. ಅವ ಅಂದ ಹ್ಞೂ ಅಂದವ. ಆಕೆ ಅಂದಳು, ಕೊಡ ತಗೊಂಡ ನೀರು ತರೋ ತಕ ನಿನಗೆ ನೋಡಿ ಏನೂ ಕೊಡಂಗಿಲ್ಲ ಅಂದಳಕಿ. ಅವಾಗ ಅವ ಅಂದ, ಕೊಡ ತಗೊಂಡ ನೀರು ತರೋದು ನನಗೆ ನಿಗಂಗಿಲ್ಲ ತಾವ ಅಂದ. ಕೊಡ ತಂದು ನೀರು ತಗೋದು ನಿನಗೆ ನಿಗಂಗಿಲ್ಲ ಅಂದ ಬಳಕ ನಿನಗೆ ಮನ್ಯಾಗ ಜಾಗಿಲ್ಲ ಅಂತಂದಳು. ಅವಾಗ ಅವ ಅಂದ, ನನಗೆ ನೀರು ತಗೊಂಡು ಹೋಗತ್ತಿ ಅಂದ ಬಳಕ ನೋಡು ನಾ ಉರ್ಲಾಕೊಂಡು ಸಾಯ್ತೀನಿ ಅಂದವ. ಬೇರೆ ಹೆಣ್ಮಕ್ಳಾಗಿದ್ರೆ ಅಂಜಿ ಬಿಡ್ತಿದ್ರು, ವಾ ನನ್ನ ಗಂಡ ಸತ್ತು ಹೋಗ್ತಾನೆ ವಾ, ಅದು ಕರಗರಿ ಇರಲಿ ಬೆಳ್ಳಗರಿ ಇರಲಿ ಗಂಡ ಅನ್ನೋದೊಂದಿದ್ರೆ ಸಾಕಲ್ಲವ್ವ, ಹೌದಿಲ್ಲ? ಮೂಗು ಹಿಂಗರಿ ಇರಲಿ ಮೂಗು ಆ ಕಡೆ ಇರಲಿ, ಗಂಡ ಒಂದಿವ. ಆಕೆ ಹಂಗೆ ಅನ್ಲಿಲ್ಲ, ಹಾಕೋ ಊರ್ಲ ಅಂದ್ಲಾಕಿ. ಹಾಕೋ ಊರ್ಲ, ಹಾಕೋ ಊರ್ಲಂತ ಸುಮ್ಮ ಕುಂಡ್ರಲಿಲ್ಲವ. ಒಂದು ಹಗ್ಗ ತಂದು ಅವನ ಕೈ ಕೊಟ್ಟ ಬಿಟ್ಲು. ಹಗ್ಗ ತಗೊಂಡು ಅವ ಅಂದ, ಇದ್ಯಾಕೋ ಭಾಳ ಬಿರ್ಸಿಗೆ ಬಿತ್ತಂದ. ಹಾಕೋತನಂತೇಳಿ ಹಿತ್ತಲ ಮನೆಗೆ ಹೋದೇವ, ಮತ್ತೆ ಇಲ್ಲಿ ಹಾಕೊಳಕ್ ಬರಂಗಿಲ್ಲ ಮಂದಿ ಮುಂದೆ. 10 ನಿಮಿಷ ಆತು, ಅರ್ಧ ತಾಸು ಆತು, ಈ ಹೆಣ್ಮಗಳು ನೋಡ್ತಾಳು, ಒಳಗೆ ಬರುವಾಳ, ಚೀರುವಾಲ, ಕೈಕಾಲ ಸಪ್ಪಳಾಗುವಲು. ಆಕೆ ಅಂದಳು, ನಮ್ಮ ದೇವ್ರ ಕತೆ ನಮಗೆ ಗೊತ್ತ ಅಂದಳಾಕಿ. ಇದನ್ನು ಸಾಯದಲ್ಲ, ಇದು ಹೋಗುದಲ್ಲ, ಇದು ಗೊತ್ತೈತಿ ಅದರ ಅಂದಳಾಕಿ. ಲಕ್ಷ ಕೊಟ್ಟು ಕೇಳ್ರವ, ಇಷ್ಟೆಲ್ಲ ಆಗಿತ್ತು, ಇಷ್ಟೆಲ್ಲ ಆಗಿತ್ತು, ಇಷ್ಟೆಲ್ಲ ಆಗುವ ಕಾಲದೊಳಗೆ ಸಾಯಲಿಲ್ಲ ಅದು. ಗೊತ್ತಾತು ಹೆಣ್ಮಗಳು. ಆಕೆ ಅಂದಳು, ಅರ್ಧ ತಾಸು ಆತಿದ್ದು ಏನೋ ಮಾಡ್ಕೊಂಡು ನಂಗೆ ಕಾಣಂಗಿಲ್ಲ, ಹನಿಕೆ ಹಾಕಬೇಕು ಅಂತಂತ ಕಿಟಕಿಯಾಗ ಹನಿಕೆ ಹಾಕ್ತಾಳೆವ. ಉರ್ಲ ಹಾಕೊಂಡಲ್ಲಿ ಎಲ್ಲಿ ಹಾಕೊಂಡನ ಗೊತ್ತೇನ್ರಿ? ಸೊಂಟಕ್ಕೆ ಹಗ್ಗ ಕಟ್ಕೊಂಡು ಉರ್ಲ ಹಾಕೊಂಡ ನೀವ. ಎಲ್ಲಿ ಕಟ್ಟ್ಯಾನ್ರಿ? ಸೊಂಟಕ್ಕೆ ಹಗ್ಗ ಕಟ್ಟ್ಯಾನ. ಹೆಣ್ಮಗಳು ಅಂದಳಕಿ, ಏ ಸೊಂಟಕ್ಕೆ ಹಗ್ಗ ಕಟ್ಟ ಸಾಯಂಗಿಲ್ಲ, ಕೊಳ್ಳೆ ಕಟ್ಟ ಅಂದಳಕಿ. ಅವ ಅಂದ, ಕೊಳ್ಳೆ ಕಟ್ಟಲು ತ್ರಾಸ ಆಕತ್ತಿ ತಂದವ, ಬಾ ಗೊತ್ತಾತ ಅಂದಳಕಿ. ಆಟ ತುಗ ಕೊಡ ಅಂದಳು. ಅವ ಅಂದ ಹ್ಞೂ ಅಂದವ, ಹ್ಞೂ ಅಂದವ, ಹ್ಞೂ ಅಂದ. ಯವ್ವ ಇಟ್ಟಾಗಿತ್ತು. ಹೆಂಡ್ತಿ ಅಂದಳು, ನೀರು ತಂದಿ ಮನೆ ಒಳಗಿರೋದು ಇಲ್ಲ ನಡಿ ಅಂದಳಕ್ಕೆ. ನೀರು ತಂದಿ ಒಳಗೆ ಇಲ್ಲ ಅಂದ್ರೆ ಗೆಟ್ ಔಟ್. ಅವ ಅಂದ, ಇದು ಯಾಕೋ ಇದನ್ನಾಗಂಗೆ ಕಾಣಿಸತಿ, ಒಂದು 4 ದಿವಸ ಎಲ್ಲಾರು ಹೋಗ್ಬೇಕು, ಮಠಕ್ಕೆ ಹೋಗ್ಬೇಕು ಅಂತ ಮಠಕ್ಕೆ ನಡೆದೆ ನಾವು. ಮತ್ತೆ ಮಠದಾಗ ಅಲ್ರಿ ಆಶ್ರಯ ಸಿಗೋದು. ಕಡಿಕೆ ಎಲ್ಲಿಪ್ಪ ಅಂದ್ರೆ ಯಾರೋ ಸಲ್ಲದವ್ರು ಎಲ್ಲಿ ಸಲ್ತಾರಪ್ಪ ಅಂದ್ರೆ ಮಠದಾಗ ಸಲ್ಲೋದು. ಕಡಿಕೆ ಒಂದು ಕಸ ಹೊಡೆದ್ರೆ ಊಟ ಆಗಿಬಿಡ್ತೈತೆ, ಯಾರು ತಂದು ಕೊಡ್ತಾರೆ ಏನ್ರ ಆಗಿಬಿಡ್ತದೆ. ಮಠಕ್ಕೆ ಹೋಗಬೇಕು ಅಂತ ಮಠಕ್ಕೆ ಬಂದ. ಮಠದೊಳಗೆ ಸ್ವಾಮಿಗಳು ಒಬ್ಬರು ಕೂತಿದ್ರು ಹೊರಗೆ. ಅಪಗೋಳ ಅಂತಂದ. ಅಪಗೋಳ ಅಂದ್ರೆ ಅಪಗಳು ಹೊರಗೆ ಬಂದರು. ಏನೋ ತಮ್ಮ ಅಂತಂದ್ರು. ಇಲ್ರಿ ಅಪ್ಪಗಳು, ಯಾಕೋ ಸ್ವಲ್ಪ ಸಂಸಾರ ಬ್ಯಾಸರ ಆಗೈತ್ರಿ, ಸಂಸಾರದಾಗ ಸುಖ ಇಲ್ರಿ ಅಪ್ಪಗಳ. ಏನು ಸಂಸಾರ ರೀಪ್ಪ, ಅದ ಹೆಂಡ್ರು ಅದ ಮಕ್ಕಳು ಬಡದಾಟ್ರಪ್ಪ, ನಿಮ್ಮ ಶಿಷ್ಯ ಆಗಕ್ಕೆ ಬಂದೀನಿ ಅಂತಂದವ. ಶಿಷ್ಯ ಆಗಕ್ಕೆ ಬಂದಿ, ಭಾಳ ಚಲೋ ಆತಮ್ಮ, ಭಾಳ ಚಲೋ ಮುಹೂರ್ತಕ್ಕೆ ಬಂದಿ, ಭಾಳ ನಮಗೂ ಒಂದು 50-60 ಮಂದಿ ಭಕ್ತರು ಬರಾಕತ್ತಾರ ಮಠಕ್ಕೆ ಇವತ್ತು. ಏನಾಗೈತಿ ಅಂದ್ರೆ ಮಠದಾಗ ನೀರು ಖಾಲಿ ಆಗೋತಮ್ಮ, ಒಂದು 10 ಕೂಡ ನೀರು ತೊಗೊಂಡು ಬಾ ಅಂದ್ರೆ ಅವ್ರು.
ಏನಂತ 10 ಕೊಡ ನೀರು. ಅವ ಅಂದ, ಮನ್ಯಾಗ 2 ಕೊಡ ತರಲಾರ್ದಕ್ಕೆ ಮಠಕ್ಕೆ ಬಂದ್ರೆ 10 ಕೊಡ ಒರೆಸ್ತೀರಿಯಪ್ಪ, ನಿಮ್ಮ ಕಡುಬು ಬೇಡ, ನಿಮ್ಮ ಬಾಣನೇ ಬೇಡ ಅಂದ. ನಡಿ ಮಠಕ್ಕೆ ಟಾಟಾ ಮಾಡಿ ಏನು ಮಾಡಿದಪ್ಪ ಅಂದ್ರೆ ಮಠದಾಗಿನ ಜಾಗ ಖಾಲಿ ಮಾಡಿ ಮತ್ತೆ ಹೊಂಟ. ಎಲ್ಲರಿ ಮತ್ತೆ ಎಲ್ಲರಿ ಜಾಗ ಸಿಕ್ಕಿತ್ತು, ಜಾಗ ಸಿಕ್ಕಿತ್ತು, ಜಾಗ ಸಿಕ್ಕಿತ್ತು. ಅವತ್ತು ಹೊಂಟಾನೇವ ಲಕ್ಷ ಕೊಟ್ಟು ಕೇಳ್ರಿ, ಹಾದಿ ಹಿಡಿದು ಹೊಂಟಾನ. ಹಾದಿ ಮೇಲೆ ಏನಾತಪ್ಪ ಅಂದ್ರೆ ಒಂದು ಇದು ಏನಂತ ಗೊತ್ತೇನ್ರಿ, ಇದು ಏನಂತಾರಪ್ಪ, ಒಂದು ಡೆಬ್ಬಿ ಇತ್ತು, ಒಂದು ಡೆಬ್ಬಿ ಟ್ರಂಕ್ ನೋಡ್ರಿ, ಒಂದು ಟ್ರಂಕ್ ಬಿದ್ದಿತ್ತು ನಡು ಹಾದ್ಯಾಗ. ಟ್ರಂಕ್ ನೋಡ್ತಾನ, ಟ್ರಂಕ್ ಬಾಕಲ ಹೊಡಿತಾನ, ಆ ಟ್ರಂಕಿನ ತುಂಬ ಬಂಗಾರ ಇತ್ತು. ಅವ ಅಂದ, ಇನ್ನು ಮನೆಗೆ ಹೋಗೋಣ ಅಂದವ. ಬಂಗಾರ ಹೊತ್ಕೊಂಡು ರಾತ್ರಿ 3 ಗಂಟೆ ಆಗ್ಯದ ಮನೆಗೆ ಬಂದಾನ. ಎಲ್ಲಿ ಬಂದೇವ? 3 ಗಂಟೆ ಆಗ್ಯದ ಮನೆಗೆ ಬಂದಾನ. ಹೆಣ್ಮಗಳೊಬ್ಬಕ್ಕೆ ಚಿಮಣಿ ಹಚ್ಚಿ ಒಳಗೆ ಮಕ್ಕೊಂಡಾಳ. ಬಾಕಲ ಬಿಡ್ತಾನೆ, ಏ ಬಾಕಲ ತೆಗೀ ಅಂದ. ಆ ತಂದಳು, ಇದ್ಯಾವುದು ಬೆಕ್ಕ ಬಂದೈತಿ ರಾತ್ರಿ ಯಾಕೆ, ಏ ನಾ ದಿನ ತೆಗಿಬೇಕಲ್ಲ ಅಂತಂದಳು. ಏನು ಏನು ಯಾಕೆ ಬಂದೀನಿ ಅಂತ, ಒಂದು ಕೊಡ ನೀರು ತರಕ್ಕೆ ಹೋಣ ಯಾಕೆ ಬಂದೀನಿ ನೀನು? ಅವಾಗ ಅವತ್ತನ ನೋಡು, ಹೊಂಟಿದ್ನಿ, ಒಂದು ಟ್ರಂಕ್ ಬಿದ್ದಿತ್ತು, ಆ ಟ್ರಂಕ್ನ್ಯಾಗ ಬಂಗಾರ ಐತಿ, ಬಂಗಾರ ಐತಿ ಅಂದಕ್ಕೆ ಹೆಣ್ಮಗಳು ಬಂಗಾರ ಅಂತ ಕಿವಿಗೆ ಶಬ್ದ ಪಡ್ಕೊಡ್ದ ಬಾಕಲನ್ನ ಕೆಡವಿದ್ಲ ಆಕಿ. ಬಾಕಲ ಕೆಡವಿ ಏನು ಮಾಡಿದ್ಲಪ್ಪ ಅಂದ್ರೆ ಹಿಂಗೆ ಎತ್ತಿ ಹಿಂಗೆ ತಗೊಂಡು ಹೋಗಿ ಹೋಗಿಪ್ಪ ಎಲ್ಲಿ ಮನ್ಯಾಗ ಒಳಗೆ ಇಟ್ಟಿದ್ಲು. ಜೈ ಮಂಗಲಂ ಜೈ ಗುರು ಬಸವೇಶ ಹರ ಹರ ಮಹಾ. ಅವ್ರು ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಚರ್ಮವನ್ನು ಹದ ಮಾಡಿ ಚಮ್ಮಾವಿಗೆಗಳನ್ನು ಚಪ್ಪಲಿಗಳನ್ನು ಮಾಡಿ ಪಾದರಕ್ಷೆಗಳನ್ನು ಮಾಡಿ ನಮ್ಮಂಥವರ ಕಾಲಿಗೆ ಕೊಟ್ಟು ನಮ್ಮಂಥವರ ಬದುಕನ್ನು ಜಾಗೃತಗೊಳಿಸ್ತಾ ಇದ್ರಲ್ಲ, ಅವರು ನಿಜವಾಗಿರ್ತಕ್ಕಂಥ ಶರಣರು ಅನ್ನತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಕಾಯಕ, ಎಂತಹ ಕಾಯಕ, ಎಂತಹ ಕಾಯಕ ಗೊತ್ತೇನ್ರವ? ಮತ್ತೊಂದು ಪ್ರಾಣಿಯನ್ನು ಕೊಂದು ಕಾಯಕ ಮಾಡೋದಲ್ಲ ಯವ್ವ. ಮತ್ತೊಂದು ಪ್ರಾಣಿಯನ್ನು ಕೊಂದು ಹಿಂಸೆ ಪಡಿಸಿ ಅದರ ರಕ್ತವನ್ನು ನೆಲಕ್ಕೆ ಚೆಲ್ಲಿ ಅದು ತನ್ನ ಕಣ್ಣೊಳಗೆ ನೀರು ಹಾಕುವಂತ ಪ್ರಾಣ ಬಿಟ್ಟಿರೋ ಪ್ರಾಣಿಯ ಚರ್ಮವನ್ನು ತೆಗೆದು ಚಪ್ಪಲಿಯನ್ನು ಶರಣರು ಮಾಡ್ತಿದ್ದಿದ್ದಿಲ್ಲ. ಸತ್ತು ಹೋಗಿರುವ ಪ್ರಾಣಿ ಕೊಳತು ಮಣ್ಣಿನೊಳಗೆ ಸೇರುವ ಪ್ರಾಣಿಯ ಚರ್ಮವನ್ನು ತಂದು ಮತ್ತೊಬ್ಬರ ಪಾದಕ್ಕೆ ಹಿತ ಆಗಲಿ ಅಂತೇಳಿ, ಸಮಾಜಕ್ಕೆ ಒಳಿತಾಗಲಿ ಅಂತೇಳಿ ಪಾದುಕೆ ಮಾಡ್ತಾ ಇದ್ರು, ಚಮ್ಮಾವಿಗೆ ಮಾಡ್ತಾ ಇದ್ರು. ಇದು ಶರಣರ ನಿಜವಾಗಿರ್ತಕ್ಕಂಥ ಧರ್ಮ. ಹಿಂಸೆ ಕೊಡೋದಲ್ಲ, ಹಿಂಸೆ ಕೊಡೋದಲ್ಲ ತಮ್ಮ, ಏನು ಮಾಡೋದಲ್ಲ ಹಿಂಸೆ. ಒಂದು ದಿವಸ ಹರಳಯ್ಯನವರು ಯಾರೋ ಶರಣರು ಏನು ಮಾಡಿದ್ರಪ್ಪ ಅಂತಂದ್ರೆ ಕಾಯಕ ಅವರಿಗೆ ಆ ಪಾದರಕ್ಷೆ ಹೇಳಿದರು. ಪಾದರಕ್ಷೆಯನ್ನು ಕೊಟ್ಟು ವಾಪಸ್ ಬರ್ತಿದ್ರು. ಯವ್ವ ವಾಪಸ್ ಬರ್ತಿದ್ರು. ವಾಪಸ್ ಬರೋ ಕಾಲದೊಳಗೆ ಎಲ್ಲವನ್ನ ನೋಡ್ತಾ ಇದ್ದಾರೆ. ಕಲ್ಯಾಣದೊಳಗೆ ಎಲ್ಲವೂ ನಡೀತಾ ಇದೆ. ಕಲ್ಯಾಣವನ್ನು ಕಣ್ಣು ತುಂಬಿಕೊಳ್ತಾ ಇದ್ದಾರೆ. ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದಾರೆ, ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದಾರೆ ಅಂತಂದ್ರೆ ನೀವು ತಿಳ್ಕೊಳ್ಬೇಕು, ಕಲ್ಯಾಣದೊಳಗೆ ದೀನರು, ದುರ್ಬಲರು, ದಲಿತರು, ತುಳಿತಕ್ಕೊಳಗಾಗಿರ್ತಕ್ಕಂಥವರು ತಲೆ ಎತ್ತಿ ನಡೆದಿರ್ತಕ್ಕಂಥ ಕಾಲ ಅದು ಬಸವ ಕಾಲ ಅನ್ನತಕ್ಕಂಥದ್ದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಬಸವಣ್ಣನವರ ಪೂರ್ವದೊಳಗೆ ಯಾರೂ ತಲೆ ಎತ್ತಿ ಕಲ್ಯಾಣದೊಳಗೆ ಬದುಕ್ತಕ್ಕಂತಹ ಕಾಲ ಇದ್ದಿದ್ದಿಲ್ಲ. ತಲೆ ಎತ್ತಿ ಮನಸ್ಸಿನೊಳಗೆ ಅಭಿಮಾನದಿಂದ ಹರಳಯ್ಯ ಬರಾಕತ್ತಾನೆ, ನಾವು ಹಿಂದಿನ ಬದುಕು ನಮ್ಮದು ಬಹಳ ಕೆಟ್ಟಿತ್ತು, ಅಪ್ಪ ಬಸವಣ್ಣ ಬಂದ, ನಮ್ಮ ಬದುಕು ಬಂಗಾರ ಆತು ಅಂತ ಹೇಳಿ ತಲೆ ಎತ್ತಿ ಬರ್ತಾ ಇದ್ದಾನೆ ಹರಳಯ್ಯ. ಬರುವ ಕಾಲಕ್ಕೆ ಹರಳಯ್ಯನ ಮುಂದೊಂದು ಕುದುರೆ ಬರ್ತಾ ಇದೆ, ಟಕ್ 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 ಶಬ್ದ ಮಾಡ್ಕೊಂತ. ಆ ಕುದುರೆಯ ಮೇಲೊಬ್ಬರು ಕಿರೀಟವನ್ನು ಧರಿಸಿ, ಮಂತ್ರಿ ಪೋಷಾಕವನ್ನು ಧರಿಸಿ ಒಬ್ಬ ಮಹಾಯೋಗಿ ಬರ್ತಾ ಇದ್ದಾರೆ. ಮಹಾಯೋಗಿ ಬರ್ತಿರ್ತಕ್ಕಂತಹ ಕಾಲದೊಳಗೆ ಆ ಮಹಾಯೋಗಿಗಳನ್ನು ನೋಡಿರ್ತಕ್ಕಂಥ ಹರಳಯ್ಯನವರ ಮನಸ್ಸು ಅರಳಿ ಬಿರ್ತದ. ಆಹಾ, ಎಂತಹ ಮೂರ್ತಿ, ಎಂತಹ ಚಲುವು, ಚಲುವು ಎಂತಹ ದೇವ ಬಸವಣ್ಣಂದು. ಬಸವಣ್ಣ ಫೋಟೋ ನೋಡಿರೇನವ ನಮ್ಮ ಹೋಗೋಡ್ರೆ ನೀವು, ಎಟ್ಟು ಚಂದ ಬಸವಣ್ಣ. ಬಸವಣ್ಣನ ಚಲುವು ಹೆಂಗೆ ವರ್ಣಿಸೋದು, ಹೌದಲ್ಲ ತಾಯಿ? ಅಂತಹ ಚಲುವಿನ ಒಡೆಯನಾಗಿರುವ ಬಸವಣ್ಣ, ಏ ತಮ್ಮ, ಅಂತಹ ಚಲುವಿನ ಒಡೆಯನಾಗಿರುವ ಬಸವಣ್ಣ ಆ ಚಲುವನ್ನು ಬಹಳ ಚಂದ ವರ್ಣಿಸ್ತಾರೆ ಅಕ್ಕ ಮಹಾದೇವಿ ಪುರಾಣದೊಳಗೆ. ಏ ತಮ್ಮ, ನಿಮಗೆಲ್ಲ ಮಹಾವೀರ ಗೊತ್ತಾ? ಯಾಕ ಅಂತಂದು ಗಂಡ ಕೇಳ್ತಾನೆ, ಇಲ್ಲ ನೀವೇನಿಷ್ಟು ದುಃಖವನ್ನು ಒಳಪಡಕತ್ತೀರಿ, ಇಷ್ಟು ನೋವನ್ನು ಒಳಪಡಕತ್ತೀರಿ, ಯಾಕೆ ಹಿಂಗೆ ದಿಗ್ಭ್ರಮೆಯಾಗಿ ನಿಂತೀರಿ, ಮನೆಗೆ ಹೋಗುನು ಅಂತಂದಾಗ ಹೆಂಡತಿ ಗಂಡ ಹೇಳ್ತಾನೆ, ಕೆಳಗೆ ಕುಂತ್ಕೊಂಡು ಹೇಳ್ತಾನೆ, ಏನು ಕಲ್ಯಾಣಿ, ಏನಾತು ಗೊತ್ತೇನು, ಭಾಳ ಘಾತ ಆತ ಕಲ್ಯಾಣಿ, ನಾ ಹಿಂಗೆ ಅನ್ಕೊಂಡಿದ್ದಿಲ್ಲ ಕಲ್ಯಾಣಿ, ನನಗೆ ಭಾಳ ವಾಜ್ಯ ಆಗೈತೆ ಕಲ್ಯಾಣಿ, ನನಗೆ ಅಷ್ಟು ತಡ್ಕೊಳಕ್ಕಾಗ್ತಿಲ್ಲ ಕಲ್ಯಾಣಿ, ಏನ್ರಿ ಬಾಯಿ ಬಿಟ್ಟು ಹೇಳ್ರಿ ಅಂತೇಳಿ. ಅವಾಗ ಹೇಳ್ತಾನೆ ಗಂಡ, ನಾ ಬರ್ತಿದ್ದೆ ನಡ್ಕೊಂಡು, ಅಣ್ಣ ಬಂದ, ನಮ್ಮಪ್ಪ ಬಸವಣ್ಣ ಬಂದ, ನಮ್ಮಪ್ಪ ಬಸವಣ್ಣ ಬಂದಾಗ ನಾ ಶರಣ ಅಂತ ಹೇಳಿದೆ ಕಲ್ಯಾಣಿ, ನಾ ಶರಣ ಅಂತ ಹೇಳಿದೆ, ನಮ್ಮ ಅಣ್ಣ ಇದ್ದವ ನನಗೊಂದು ಮಾತು ಹೇಳಿದ, ನಾ ಬರೇ ಶರಣ ಅಂತ ಹೇಳಿದ್ದೆ, ನಮ್ಮಪ್ಪ ಬಸವಣ್ಣ ಶರಣು ಶರಣಾರ್ಥಿ ಅಂತಂದುಬಿಟ್ಟ, ಒಂದು ಶರಣ ವಜ್ಜೆ ಮಾಡ್ಯಾನ ಕಲ್ಯಾಣಿ, ತಲೆ ಮೇಲೆ ಭಾಳ ಭಾರ ಆಗೈತೆ, ಭಾಳ ಭಾರ ಆಗೈತೆ. ಅವಾಗ ಹೆಂಡತಿ ಅಂದಳು, ಇಷ್ಟ ಅನ್ರಿ, ನಡ್ರಿ ಮನೆಗೆ. ಅಲ್ಲ, ನನಗೆ ಏನೂ ಗೊತ್ತಾಗ್ವತ್ತು, ನನಗೆ ನನ್ನ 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 ಅರಿವೇ ನನಗೆ ಆಗ್ವತ್ತು, ಇಂತಹ ಕಾಲದೊಳಗೆ ನೀ ಹೋಗಿ ಹೋಗಿ ಮನೆಗೆ ನಡಿ ಅಂತ ಹೇಳ್ತಿ, ಪರಿಹಾರ ಹೇಳ್ತೇನೆ ಅಂತ ಹೇಳ್ತಿಯಲ್ಲ. ಹ್ಞೂ ರೀ, ನಾ ಹೇಳ್ತೇನೆ ನಡ್ರಿ. ನೋಡ್ರಿ, ಶರಣರು ತಮ್ಮ ಹೆಂಡತಿ ಎಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ರು, ತಮ್ಮ ಹೆಣ್ಮಕ್ಳು ಇರಲಿ ಒಂದು 5 ನಿಮಿಷ, ತಮ್ಮ ಹೆಣ್ಮಕ್ಳಿಗೆ ಎಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ರು, ತಮ್ಮ ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತಿದ್ರು ಅಂತಂದ್ರೆ ಹೆಂಡತಿಯರಿಗೆ ಲಕ್ಷ ಕೊಟ್ಟು ಕೇಳಬೇಕ್ರವ. ಸಮಯ ಆಗ್ತಾ ಬರ್ತಾ ಇದೆ, ಎರಡೇ ಎರಡು ನಿಮಿಷ ಅದ, ನೀವು ಅಲ್ಲೇ ಕೊಂಡ್ರೆ ಒಂದು 2 ನಿಮಿಷ ಮುಂದೆ ಸರಿಯಾಕ್ರಿ, ಮುಂದೆ ಸರಿಯಾಗಿ ಹೇಳ್ತಾರ ಅವ್ರು. ಹ್ಞೂ, ಮತ್ತು ಅದ್ರಾಗ 2 ನಿಮಿಷ ನೀವು ಮುಂದೆ ಸರಿದ್ರೆ ನನ್ನ ಕತೆ ಕೇಳೋರು ಯಾರು? ಹ್ಞೂ, ಅಟ್ಟ ಸುಮ್ಮನೆ ಎಲ್ಲಿತ್ತೇವ, ಎಲ್ಲಿದ್ದೀವ ತಮ್ಮ? ಅವ್ರು ನಮ್ಮನ್ನ ಕೇಳಬೇಡರ್ತಾರೆ ಇವತ್ತು. ಮನೆಗೆ ಕರ್ಕೊಂಡು ಹೊಂಟಾರ, ಅದಾವ ಜೀವಂತ ಅದಾವ, ಅದ್ರಾಗ ಒಂದು ನಾಲ್ಕು ರೀ. ಮನೆಗೆ ಹೋಗೋನು ನಡೀರಿ ಅಂತಂದಳು. ನಡೀರಿ ಅಂತಂದಾಗ ಲಕ್ಷ ಕೊಟ್ಟು ಕೇಳ್ರಿ, ಮನೆಗೆ ನಡೆದ್ರು. ಅವನ ಕೈ ಹಿಡ್ಕೊಂಡಾಳ, ಅವಾಗ ಏನೂ ಹಾದಿನ ಕಾಣಿಸ್ವತ್. ಯಾಕೆ ಹಾದಿ ಕಾಣಿಸ್ವತ್ತ ಅಂದ್ರೆ ಭಕ್ತಿ ಒಳಗೆ ಮುಳುಗ್ಯಾನ. ನೆನಪಿಟ್ಟುಕೊಳ್ರವ್ವ, ಈ ದೇಶದೊಳಗೆ ಸಾಲ ಮಾಡಿ ದೇಶವನ್ನು ಹಾಳು ಮಾಡಿ ವಿದೇಶಕ್ಕೆ ಹೋಗಿ ಮೆರಿತಕ್ಕಂಥ ಮಂದಿ ಉಂಡು ಚಂದ ಅದಾರ. ಒಂದು ಶರಣು ಅನ್ನತಕ್ಕಂಥ ಶಬ್ದ ವಜ್ಜಾತಲ್ರಿ, ಅದಕ್ಕಾಗಿ ನಮ್ಮವರು ಶರಣರಾದ್ರು, ಅದಕ್ಕಾಗಿ ಅವ್ರ ಹೆಸರನ್ನ ನಾವು ನೆನೆಸ್ಲಾಕತ್ತೀವಿ ಅನ್ನತಕ್ಕಂಥದ್ದನ್ನು ತಿಳ್ಕೊಳ್ಬೇಕು. ಒಂದು ಶರಣ ವಜ್ಜೆ ಆಗೈತೆ ಯವ್ವ, ತಂದು ಕೇಳಿಸ್ರ ಅವ್ರು ದೇಶ ಬಿಟ್ಟು ಹೋದವ್ರಿಗೆ ನಮ್ಮ ಶರಣರ ವಚನ ಸ್ವಲ್ಪ ಹೆಂಗೆ ಮಹಾರಾಜ್ ಕೇಳಿಸ್ರ ಸ್ವಲ್ಪ, ಶರಣರ ಬಗ್ಗೆ ಹೇಳ್ರಿ ಸ್ವಲ್ಪ. ಅವ್ರು ಲಕ್ಷ ಕೊಟ್ಟು ಕೇಳ್ರವ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ಪ್ರಸಂಗ. ಹೆಂಡತಿ ಕೈ ಹಿಡಿದು ನಡೆದಾಳ, ಹೆಂಡತಿ ಕೈ ಹಿಡಿದು ನಡೆದಾಳ, ಕೈ ಹಿಡಿದು ನಡೆದಿರ್ತಕ್ಕಂಥ ಕಾಲದೊಳಗೆ ಮನೆಗೆ ಬಂದಾಳ. ಹೆಂಡತಿ ಗಂಡಗ ನೀರು ಕುಡ್ಯಾಕ ನೀರು ಕೊಟ್ಲು. ಗಂಡ ಹೇಳ್ದ, ನೀರು ಬೇಡ, ಊಟ ಬೇಡ, ನಿದ್ದೆ ಬೇಡ, ಇದು ಯಾವುದೂ ಬೇಡ, ಪರಿಹಾರ ಹೇಳ ಮೊದಲು ಇದಕ್ಕೆ. ಇದು ಬಸವಣ್ಣನ ಪುಣ್ಯದಿಂದ ನಾವು ಪಾರ ಆಗೋದು ಹೆಂಗ? ಬಸವಣ್ಣ ಭಾಳ ಉಪಕಾರ ಮಾಡ್ಯಾನ. ಕುಲ ಸೂತಕ, ಜನನ ಸೂತಕ, ಈ ಎಲ್ಲ ಸೂತಕಗಳಿಂದ ಪಾತಕಗಳಿಂದ ನಮ್ಮನ್ನೆಲ್ಲ ದೂರ ಮಾಡಿ ನಮಗೊಂದು ಭವ್ಯವಾಗಿರ್ತಕ್ಕಂಥ ಬದುಕು ಕೊಟ್ಟಾನ. ಅಂತಹ ಅಣ್ಣನ ಈ ಉಪಕಾರದ ಋಣವನ್ನು ತೀರಿಸೋದು ಹೆಂಗ ಅಂತ ಹೆಂಡತಿಗೆ ಗಂಡ ಕೇಳಾಕತ್ತಾನ. ಅವಾಗ ಗಂಡನ ಕೈ ಹೆಂಡತಿ ಹಿಡ್ಕೊಂಡಾಳ ನೋಡ್ರಿ, ಎಷ್ಟು ಪ್ರೇಮ ರೀ ರೀ, ಕೈ ಮ್ಯಾಲ ಕೈ ಆಡಿಸಿ ರೀ, ನೀವು ಹೆದರ್ಬೇಡ, ನಾ ಅದಿನಲ್ಲ, ನಾ ಅದಿನಲ್ಲ, ನಿಮ್ಮ ಹೆಂಡತಿ ಅದಿನಲ್ಲ, ನಾನು ನಿಮ್ಮ ಹೆಂಡತಿ ಅದಿನಲ್ಲ. ನಿನ್ನ ಆ ಹೆಂಡತಿ ಹೆಂಗಿದ್ಲಪ್ಪ ಅಂದ್ರೆ ಧರ್ಮ ಪತ್ನಿ ಅಂತ ಹೇಳಕ್ಕೆ. ಆಕೆ ಏನಂತ ಕರೀತಾರವ? ಧರ್ಮ ಪತ್ನಿ. ಮುಂದೆ ಹೇಳ್ತಾರವ್ರ ಶ್ರೀಮತಿ. ಏನಂತಾರವ? ಶ್ರೀಮತಿ. ನಿಮಗೆಲ್ಲ ಏನು ಹಚ್ತಾರ್ರಿ? ಶ್ರೀ ಹಚ್ತಾರ ನಿಮಗೆ, ಬರೇ ಶ್ರೀ ನಿಮಗೆ. ಆಕಿಗೆ ಏನಂತಾರು? ಶ್ರೀಮತಿ. ಶ್ರೀಮತಿ ಅಂತಂದ್ರೆ ಗಂಡನ ಬುದ್ಧಿನ ಹೆಂಡತಿ ಅತ್ತ. ಭಾಳಷ್ಟು ಮಂದಿ ನಮ್ಮಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಹೆಣ್ಮಕ್ಳನ್ನ ಅವ್ರಿಗೆ ಬುದ್ಧಿಲ್ಲ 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 ಅಂತ ಕರ್ಕೊಂಡು ಹೋದ್ರು. ನೆನಪಿಟ್ಟುಕೊಳ್ರಿ, ಹೆಣ್ಮಕ್ಳಿಗೆ ಬುದ್ಧಿಲ್ಲ ಅಂತ ಕರೆದಿರೋ ಜನರ ಮಧ್ಯೆ ಆ ಹೆಣ್ಣಿಗೆ ದೇವರ ಸ್ಥಾನ ಕೊಟ್ಟವ್ರು ನಮ್ಮ ಶರಣರು ಅನ್ನತಕ್ಕಂಥದ್ದನ್ನು ತಿಳ್ಕೊಳ್ಬೇಕು. ಆಕೆಗೆ ತಾಯಿ ಸ್ಥಾನ ಕೊಟ್ಟರು, ದೇವರ ಸ್ಥಾನ ಕೊಟ್ಟರು. ಶರಣು ಶರಣಾರ್ಥಿ ಎಲೆ ತಾಯಿ ನನ್ನವ್ವ ಅಂತ ಹೇಳಿ ಅಲ್ಲಮ ಪ್ರಭು ಶೂನ್ಯ ಪೀಠವನ್ನು ಎದ್ದು ಬಿಟ್ಟು ಕೈ ಮುಗಿದು 18-19 ವಯಸ್ಸಿನ ಹುಡುಗಿಗೆ ನಮಸ್ಕಾರ ಮಾಡ್ತಾನಂತಂದ್ರೆ ಈ ಜಗತ್ತಿನೊಳಗೆ ಇದು ಆಗಿದ್ದು ಕಲ್ಯಾಣದೊಳಗೆ ಮಾತ್ರ, ಕನ್ನಡದೊಳಗೆ ಮಾತ್ರ, ಅದು ನಮ್ಮ ಶರಣರೊಳಗೆ ಮಾತ್ರ ಅನ್ನತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕು ಅಂತ ಶರಣರು. ಟೈಮ್ ಬಂದದ ರೀ, ಟೈಮ್ ಬಂದದ. ಕಡಿಗೆ ಹೆಂಡ್ತಿ ಹೇಳಕತ್ತಾಳ, ಏನು ಹೇಳತ್ತಾಳ ನಾಳೆ ನೋಡೋಣ್ರಿ.